ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಕಾಕಡ ಹೂವು. ಅಂದರೆ ಕಾಕಡ ಹೂವು ಅಂತ ಅಂದರೆ ಇದು ಮೊಗ್ಗು ಪಿಂಕ್ ಬರುತ್ತೆ, ಆಮೇಲೆ ಈ ಥರ ಅರಳದ ಮೇಲೆ ವೈಟ್ ಬರುತ್ತೆ ನೋಡಿ, ಆ ಥರ ಹೂವು. ಇನ್ನು ಇದು ಸಣ್ಣ ಮಲ್ಲಿಗೆ ಗಿಡ, ಅಂದರೆ ಮರಳೆ ಹೂವಿನ ಗಿಡ ಅಂತಲೂ ಅಂತಾರೆ, ಮತ್ತು ಸಣ್ಣ ಮಲ್ಲಿಗೆ ಹೂವಿನ ಗಿಡ ಅಂತಲೂ ಅಂತಾರೆ. ಇದು ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಸ್ಟಾರ್ಟ್ ಆಗಿದೆ. ನಾನು ಇದನ್ನು ಪ್ರೂನಿಂಗ್ ಮಾಡಿದ್ದೆ. ಪ್ರೂನಿಂಗ್ ಮಾಡಾದ್ಮೇಲೂ ಎಷ್ಟು ಚೆನ್ನಾಗಿ ಚಿಗುರಿ ಇದರಲ್ಲಿ ಮೊಗ್ಗು ಸಹ ಬಂದಿದೆ. ಅಂದರೆ ನನ್ನ ಹತ್ರ ಒಂದು ಮೂರು ನಾಲ್ಕೇನೋ ಇದೆ ಈ ಥರ ಸಣ್ಣ ಮಲ್ಲಿಗೆ ಗಿಡ. ನೋಡಿ ಇದು ಅಷ್ಟೇ ಎಷ್ಟು ಚೆನ್ನಾಗಿ ಹಬ್ಬಿದೆ, ಮತ್ತು ಮೊಗ್ಗು ಸಹ ಸ್ಟಾರ್ಟ್ ಆಗಿದೆ ಇವಾಗ. ಅದರಲ್ಲೂ ಇದು ಚಿಗುರ್ದಂಗೆ ಚಿಗುರ್ದಂಗೆಲ್ಲ ಕೋತಿಗಳೆಲ್ಲ ಬಂದು ಮುರಿದು ಮುರಿದಾಕಿ, ಹಂಗಾಗೇನೆ ಆ ಮುರಿದಾಗಿರೋದನ್ನೇ ನಾನು ಕಟಿಂಗ್ ನೆಟ್ಟಿನೇ ನಾನು ಇಷ್ಟೊಂದು ಸುಮಾರು ಗಿಡಗಳನ್ನೆಲ್ಲ ಮಾಡ್ಕೊಂಡಿರೋದು ಈ ಮರಳ ಹೂವಿನ ಗಿಡನ. ಇವತ್ತು ನಾನು ಒಂದು ಫರ್ಟಿಲೈಸರ್ನ ಕೊಡ್ತಿದ್ದೀನಿ. ಕೆಲವೊಂದು ಸತಿ ನಮಗೆ ಬೇಡವಾಗಿರೋ ಅಂಥದ್ದು ಗಿಡಗಳಿಗೆ ಬೇಕಾಗಿರುತ್ತೆ. ಇವಾಗ ಏನೇ ಆಗಲಿ, ಒಂದು ಹಣ್ಣೇ ಆಗಲಿ ತರಕಾರಿ ಆಗಲಿ, ನಾವು ವೇಸ್ಟು ಅಂತ ಬಿಸಾಕಿರ್ತೀವಿ, ಅದು ನಮಗೆ ಬೇಕಾಗಿರೋದಿಲ್ಲ, ಹಂಗಾಗಿ ಗಿಡಗಳಿಗೆ ಬೇಕಾಗಿರುತ್ತೆ. ಇದು ಸೌತೆಕಾಯಿ ಥರ ಇದೆ ಅಂತ ಅಂದ್ಬಿಟ್ಟು ನಾನು ಒಂದು ವಿಡಿಯೋ ಹಾಕಿದ್ದೆ. ಅದರಲ್ಲಿ ಬೀಜ ಇದೆಯೇನೋ, ಆ ಬೀಜನ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಅದನ್ನು ಕಾಯಿ ತೊಗೊಂಡು ಬಂದಿದ್ದೆ. ನೋಡಿ ಅದು ಬೀಜ ಏನು ಅದರಲ್ಲಿ ಬಲ್ತಿರಲಿಲ್ಲ, ಹಂಗಾಗಿ ಸ್ವಲ್ಪ ಎಳೆದೇ ಇತ್ತು. ಹಾಗಾಗಿ ಗಿಡಗಳಿಗಾಗುತ್ತೆ ಅಂದ್ಬಿಟ್ಟು ನಾನು ಅದನ್ನು ಹಾಗೆ ಇಟ್ಟಿದ್ದೆ. ನೋಡಿ ಅದರಲ್ಲಿ ಅರ್ಧ ಕೊಳ್ತಿದೆ, ಅರ್ಧ ಹಂಗೆ ದಪ್ಪ ದಪ್ಪನಾಗೆ ಇತ್ತು ಗಟ್ಟಿಯಾಗಿ. ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಈ ಥರ ಪೀಸ್ ಮಾಡಿಬಿಟ್ಟು ನಾನು ಇವಾಗ ಮಿಕ್ಸಿನಲ್ಲಿ ಹಾಕಿ ರುಬ್ಬಿ ನಾವು ಗಿಡಗಳಿಗೆ ಹಾಕೋದ್ರಿಂದ ತುಂಬಾ ಉಪಯೋಗ ಇದೆ. ಈಗ ನಾವು ಹೆಚ್ಚಾಗಿ ಯಾ ವೇಸ್ಟು ಅಂತ ಬಿಸಾಕ್ತೀವಿ. ಆ ವೇಸ್ಟು ಅಂತ ಬಿಸಾಕೋ ಬದಲು ನಾವು ಈ ಥರ ಗಿಡಗಳಿಗೆ ಉಪಯೋಗಿಸಿದ್ರೆ ಗಿಡಗಳು ಹೆಲ್ದಿಯಾಗಿರುತ್ತೆ. ಅದರಲ್ಲೂ ಈ ಬೇಸಿಗೆ ಟೈಮಲ್ಲಂತೂ ನಾವು ಲಿಕ್ವಿಡ್ ಎಷ್ಟೇ ಲಿಕ್ವಿಡ್ ಕೊಟ್ರೂ ಕಡಿಮೆನೇ ಗಿಡಗಳಿಗೆ. ಹಂಗಾಗಿ ನಾವು ಈ ಥರ ಹೆಂಗೂ ಬಿಸಾಕ್ತೀವಿ, ಬಿಸಾಕೋ ಬದಲು ಗಿಡಗಳಿಗೆ ಕೊಟ್ಟರೆ ಆ ಗಿಡಗಳು ಚೆನ್ನಾಗಿರುತ್ತೆ ಮತ್ತು ಹೆಚ್ಚಾಗಿ ಹೂವೆಲ್ಲ ಬಿಡುತ್ತೆ. ನೋಡಿ ಇವಾಗ ಅದನ್ನೆಲ್ಲನೂ ನಾನು ರುಬ್ಬಿಟ್ಟು ಒಂದು ಬಕೆಟ್ಗೆ ಹಾಕ್ಕೊತಾ ಇದ್ದೀನಿ. ಈಗ ಗಿಡಗಳಿಗೆ ನಾವು ಬರೀ ನೀರು ಕೊಡ್ತೀವಿ, ಆ ನೀರು ಕೊಡೋ ಬದಲಿಗೆ ಈ ಥರ ಯಾವುದಾದ್ರೂ ಹಣ್ಣಿಂದು ಅಥವಾ ಈ ವೇಸ್ಟು ಅಂತ ತರಕಾರಿದೋ ಒಂದು ಸೊಪ್ಪಿಂದೋ ಯಾವುದಾದ್ರೂ ಒಂದು ಲಿಕ್ವಿಡ್ನ ಮಾಡಿ ನಾವು ಕೊಡೋದ್ರಿಂದ ಗಿಡಗಳು ಚೆನ್ನಾಗಿರುತ್ತೆ. ಇದರಿಂದ ಈಗ ನಮಗೆ ಬೇಡ ಅಂತ ಬಿಸಾಕೋ ಬದಲು ಅದು ಗಿಡಗಳಿಗೆ ಉಪಯೋಗ ಆಗುತ್ತೆ. ಇವಾಗ ಅದನ್ನು ನಾನು ರುಬ್ಬಿಟ್ಟಿದ್ನಲ್ಲ, ಅದಕ್ಕೆ ನಾನು ಎರಡು ಇನ್ನು ಸ್ವಲ್ಪ ಎಕ್ಸ್ಟ್ರಾ ನೀರನ್ನ ಸೇರಿಸ್ತಾ ಇದ್ದೀನಿ. ಇದು ಚಿಕ್ಕ ಬಕೆಟಲ್ಲಿ ನಾನು ಎರಡು ಬಕೆಟು ನೀರು ಸೇರಿಸ್ತಾ ಇದ್ದೀನಿ. ಅಂದರೆ ಇದು ದೊಡ್ಡ ಬಕೆಟು, ಆ ದೊಡ್ಡ ಬಕೆಟು ಫುಲ್ಲು ಆಗೋಷ್ಟು ನಾನು ನೀರನ್ನ ಸೇರಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ಎಲ್ಲ ಗಿಡಗಳಿಗೂ ಬೇಕಲ್ಲ, ಹಾಗಾಗಿ ನಾನು ಎರಡು ಬಕೆಟು ನೀರನ್ನ ಹಾಕಿದ್ದೀನಿ. ನೋಡಿ ಇದು ಚೆನ್ನಾಗಿ ಕೊಳ್ತಿದೆ, ಅದು ಕವರಲ್ಲಿ ಇಟ್ಟಿದ್ದೆ ನಾನು, ಹಾಗೇನೆ ಕೊಳ್ತಿದೆ ಅದು. ನೋಡಿ ಕೈಯಲ್ಲಿ ಹಿಚ್ಕಿದ್ರೂ ಸಹ, ಅಂದರೂ ರುಬ್ಬಿದ್ದೀನಿ, ರುಬ್ಬಿದ್ರೂ ಅದು ಇನ್ನೊಂದೊಂದು ಇರ್ತದಲ್ಲ, ಅದು ಕೈಯಲ್ಲಿ ಹಿಚ್ಕಿದ್ರೂ ಸಹ ಹೋಗುತ್ತೆ. ಇನ್ನು ನಾನು ಎರಡು ಪ್ಯಾಕೆಟು ಬ್ರೂ ತಗೊಂಡಿದ್ದೀನಿ. ಇದು ಎರಡೆರಡು ರೂಪಾಯಿದು, ಅದರಲ್ಲೇನೋ ಒಂದು ಸ್ವಲ್ಪ ಇರುತ್ತೆ, ಹಂಗಾಗಿ ನಾನು ಎರಡನ್ನ ತಗೊಂಡಿದ್ದೀನಿ. ಈ ಕಾಫಿ ಪೌಡ್ರನ್ನ ಹಾಕೋದ್ರಿಂದ ಗಿಡಗಳಿಗೆ ತುಂಬಾ ಚೆನ್ನಾಗಿ ಮತ್ತು ಹೂವು ಬಿಡೋದಕ್ಕೆ ಅನುಕೂಲ ಆಗುತ್ತೆ. ಅದರಲ್ಲೂ ಹೆಚ್ಚಾಗಿ ಮೊ ಚಿಗುರು ಬರುತ್ತೆ, ಚಿಗುರು ಬಂದು ಮತ್ತು ಹೂವಿನ ಸೈಜು ಸಹ ದೊಡ್ಡದಾಗಿ ಬಿಡುತ್ತೆ.
ಈ ಕಾಫಿ ಪೌಡ್ರು ಸತ್ತೋಗೋ ಗಿಡನೂ ಬದುಕಿಸೋಂಥ ಶಕ್ತಿ ಇರುತ್ತೆ ಈ ಕಾಫಿ ಪೌಡ್ರಿಗೆ. ಒಂಥರ ಎನರ್ಜಿ ಬೂಸ್ಟ್ ಅಂತಲೇ ಹೇಳ್ಬೋದು ಈ ಕಾಫಿ ಪೌಡ್ರನ್ನ. ಹಂಗಾಗಿ ನಾವು ಈ ಕಾಫಿ ಪೌಡ್ರನ್ನ ಬಳಸೋದ್ರಿಂದ ಅದರಲ್ಲೂ ಇನ್ನೂ ಒಂದು ಇರುವೆ ಬರೋದಿಲ್ಲ. ನಾವು ಈ ಥರ ಎಲ್ಲ ಫರ್ಟಿಲೈಸರ್ನ ಹಾಕಿ ಕೊಡೋವಾಗ ಗಿಡಗಳಲ್ಲಿ ಇರುವೆಗಳು ಬರೋದಿಲ್ಲ. ಇದು ಒಂಥರ coffee powder two in one ಆಗಿ ಕೆಲಸ ಮಾಡುತ್ತೆ ನಮ್ಮ ಗಿಡಗಳಿಗೆ. ಗಿಡ ಗ್ರೋತ್ ಆಗೋದಕ್ಕೂ ಸಹ ಸಹಾಯ ಮಾಡುತ್ತೆ, ಮತ್ತು ಚಿಗುರು ಬಂದು ಹೂ ಬರೋದಕ್ಕೂ ಸಹ ಸಹಾಯ ಆಗುತ್ತೆ. ಮತ್ತು ಇನ್ನು ಇರುವೆ ಇರುವೆ ಬರ್ದಂಗೂ ಸಹ ತಡೆಯುತ್ತೆ ಈ ಕಾಫಿ ಪೌಡ್ರು. ಹೆಚ್ಚಾಗಿ ನಾನು ಗಾರ್ಡನಲ್ಲಿ ಲಿಕ್ವಿಡ್ನ ಕೊಡ್ತಾ ಇರೋದ್ರಿಂದ ಗಿಡಗಳಿಗೆ ತುಂಬ ಚೆನ್ನಾಗಿ ಗಿಡಗಳು ಹೆಲ್ದಿಯಾಗಿದ್ದಾವೆ ಮತ್ತು ಹಸಿರಾಗಿರುತ್ತೆ. ಈ ಬೇಸಿಗೆ ಟೈಮಲ್ಲೂ ಗಿಡಗಳು ಹಚ್ಚ ಹಸಿರಾಗಿರುತ್ತೆ. ಹಂಗಾಗಿ ನಾವು ಈ ಥರ ಲಿಕ್ವಿಡ್ನ ಕೊಡೋದ್ರಿಂದ ಗಿಡಗಳಿಗೆ ಒಂದು ಒಳ್ಳೆಯ ಬೆನಿಫಿಟ್ ಅಂತಲೇ ಹೇಳ್ಬೋದು. ಈಗ ಈ ಥರ ಲಿಕ್ವಿಡ್ ಎಲ್ಲ ನಾವು ಮಳೆಗಾಲದಲ್ಲಿ ಕೊಡೋಕೆ ಬರೋದಿಲ್ಲ, ಯಾಕೆಂದರೆ ಕಂಟಿನ್ಯೂಸ್ ಆಗಿ ಮಳೆ ಇರುತ್ತೆ, ಲಿಕ್ವಿಡ್ ಎಲ್ಲ ಕೊಡೋಕ್ಕಾಗೋದಿಲ್ಲ. ಈ ಬೇಸಿಗೆ ಟೈಮಲ್ಲೇ ನಾವು ಈ ಥರ ಲಿಕ್ವಿಡ್ ಎಲ್ಲ ಮಾಡಿ ಕೊಡಬೇಕು. ಈ ಕಾಫಿ ಪೌಡ್ರನ್ನ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ತಳದಲ್ಲಿ ಏನಾದರೂ ಹೋಗಿ ಕೂತಿತ್ತು ಅಂದರೆ ಚೆನ್ನಾಗೆಲ್ಲ ಮಿಕ್ಸ್ ಆಗುತ್ತೆ. ನಾನು ಇನ್ನೊಂದು ಬಕೆಟಿಗೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಆ ದೊಡ್ಡ ಬಕೆಟು ಹಿಡ್ಕೊಂಬರೋಕ್ಕಾಗೋದಿಲ್ಲ ಅಂತ. ಇವಾಗ ನೀವು ಎಲ್ಲ ಗಿಡಗಳಿಗೂ ಕೊಟ್ಕೋಬೋದು, ಇಂಥದೇ ಗಿಡ ಅಂತ ಇಲ್ಲ. ನೋಡಿ, ಅದು ನಾನು ಪನ್ನೀರ್ ಪತ್ರೆ, ರೋಸ್ ಗಿಡ, ಮತ್ತು ಮುತ್ತು ಮಲ್ಲಿಗೆ, ಮತ್ತು ಇದು ಸಣ್ಣ ಮಲ್ಲಿಗೆ ಎಲ್ಲ ಗಿಡಗಳಿಗೂ ಕೊಟ್ಕೋಬೋದು. ನೋಡಿ, ಇದು ದಾಸವಾಳ, ಅದು ಪ್ರೂನಿಂಗ್ ಮಾಡಿದೆ, ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಈ ಕಾಫಿ ಪೌಡ್ರನ್ನ ಹಾಕೋದ್ರಿಂದ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ, ಹೆಚ್ಚು ಹೂವು ಸಹ ಬಿಡುತ್ತೆ. ಇದು ಅಷ್ಟೇ ನೋಡಿ, ಕಾಕ್ಟ ಹೂವು ಇದು, ಇದು ಒಂಥರ ಕಾಕ್ಟ, ಮೊಗ್ಗು ದೊಡ್ಡದು ಬರುತ್ತೆ, ಅದು ವೈಟ್. ಇನ್ನು ಕಾಕ್ಟದಲ್ಲೇ ಎರಡು ಮೂರು ಕಲರ್ ಇದೆ, ಎರಡು ಮೂರು ವೆರೈಟಿನೂ ಇದೆ ಕಾಕ್ಟದಲ್ಲೇ. ಇದು ಅಷ್ಟೇ ನೋಡಿ, ದಾಸವಾಳ, ಅದರಲ್ಲಿ ಎಲೆನೇ ಇಲ್ಲ, ಬರೀ ಮೊಗ್ಗಿಂದನೇ ತುಂಬಿಕೊಂಡಿದೆ. ಅಂದರೆ ನಾನು ಈ ಥರ ಲಿಕ್ವಿಡ್ನ ಹೆಚ್ಚಾಗಿ ಬಳಸೋದ್ರಿಂದ ಮತ್ತು ಹೆಚ್ಚು ಹೂವೆಲ್ಲ ಬ ತುಂಬ್ಕೊಳುತ್ತೆ. ಅದು ಒಂದು ದಾಸವಾಳ ಕಡ್ಡಿ, ಅದು ಕಟ್ಟಿಂಗಿಂದ ಬೆಳೆಸಿದ್ದು, ಅದು ಬರೀ ಚಿಗುರಿದೆ, ಅದು ಚಿಗುತಿ ದೊಡ್ಡದು ಆಗಿದೆ, ಹೂವು ಬಿಟ್ಟಿಲ್ಲ. ಹಂಗಾಗಿ ನಾವು ಈ ಥರ ಕಾಫಿ ಪೌಡ್ರನ್ನ ಬಳಸಿ ಲಿಕ್ವಿಡ್ನ ಹಾಕೋದ್ರಿಂದ ಅದು ಹೂವು ಬಿಡೋದಕ್ಕೆ ಪ್ರಚೋದನೆ ಮಾಡುತ್ತೆ ಈ ಕಾಫಿ ಪೌಡ್ರು. ನೋಡಿ, ಇದು ಸಣ್ಣ ಮಲ್ಲಿಗೆ, ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ. ಇವಾಗ ಸೀಸನ್ನು, ಸೀಸನ್ ಇಲ್ಲ ಅಂದ್ರೂ ಬಿಡುತ್ತೆ ಇದು, ವರ್ಷ ಇಡೀ ಮಲ್ಲಿಗೆ ಹೂ ಬಿಡುತ್ತೆ ಇದು. ದುಂಡು ಮಲ್ಲಿಗೆ ಹೂ ಖಾಲಿಯಾಗೋ ಅಷ್ಟರೊಳಗೆ ಈ ಸಣ್ಣ ಮಲ್ಲಿಗೆ ಹೂ ಬರುತ್ತೆ ನಮಗೆ. ಈ ಥರ ಒಂದು ಖಾಲಿಯಾಗೋ ಅಷ್ಟರೊಳಗೆ ಇನ್ನೊಂದು ಸ್ಟಾರ್ಟ್ ಆಗುತ್ತೆ ಹೂವು, ಈ ಥರ ಇರುತ್ತೆ. ಈ ಸಣ್ಣ ಮಲ್ಲಿಗೆ ಗಿಡನ ನಾನು ಪ್ರೂನಿಂಗ್ ಮಾಡಿದ್ದೆ, ಎಷ್ಟು ಚೆನ್ನಾಗಿ ಚಿಗುರಿದೆ. ಮತ್ತು ಇದರಲ್ಲೂ ಒಂದು ಕಟ್ಟಿಂಗ್ ನೆಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅದನ್ನು ಸಹ. ನೋಡಿ, ಇದು ಅಷ್ಟೇ, ಇದು ತುಂಬ ದೊಡ್ಡ ಗಿಡ ಇದು. ನೋಡಿ, ಅದರಲ್ಲೂ ಅಷ್ಟೇ ಮೊಗ್ಗೆಲ್ಲ ಸ್ಟಾರ್ಟ್ ಆಗಿದೆ. ಈ ಥರ ನಾವು ಲಿಕ್ವಿಡ್ನ ಕೊಡೋದ್ರಿಂದ ನೋಡಿ ನಮಗೆ ಹೆಚ್ಚಾಗಿ ಮೊಗ್ಗೆಲ್ಲ ಸ್ಟಾರ್ಟ್ ಆಗುತ್ತೆ, ಮತ್ತು ಚಿಗುರು ಬರೋದಕ್ಕೂ ಸಹ ಅನುಕೂಲ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದು ಮೊಗ್ಗೆಲ್ಲ ಸ್ಟಾರ್ಟ್ ಆಗಿದೆ ಇದು. ಯಾವುದೇ ಒಂದು ಗಿಡಗಳಿಗಾದರೂ ಅಷ್ಟೇ, ನಾವು ಹೆಚ್ಚು ಕೇರ್ ಮಾಡ್ದಂಗೆಲ್ಲ ನಮಗೂ ಅದರಿಂದ ಹೆಚ್ಚು ಫಲ ಸಿಗುತ್ತೆ. ಹೂವು ಆಗಿರ್ಬೋದು, ತರಕಾರಿ, ಏನೇ ಒಂದು ಗಿಡಗಳಾದ್ರೂ ಅಷ್ಟೇ, ಈಗ ನಾವು ಕೇರ್ ಮಾಡ್ದಂಗೆಲ್ಲ ನಮಗೂ ಅದರಿಂದ ಒಳ್ಳೆ ಫಲಿತಾಂಶ ಸಿಗುತ್ತೆ.
ಯಾವುದೇ ಒಂದು ಲಿಕ್ವಿಡ್ ಕೊಡಬೇಕಾದ್ರೂ ಸಂಜೆ ಮಾತ್ರ ಕೊಡಿ, ಬೆಳಿಗ್ಗೆ ಆಗಲಿ ಮಧ್ಯಾಹ್ನ ಆಗಲಿ ಲಿಕ್ವಿಡೆಲ್ಲ ಕೊಡೋಕೆ ಹೋಗಬೇಡಿ. ಈ ಥರ ಲಿಕ್ವಿಡ್ನ ಹಾಕಿದಾಗ ನೀವು ಪಾಟಿಂದ ಕೆಳಗಡೆ ಹರಿದೋಗೋ ಥರ ಹಾಕಬೇಡಿ. ಸ್ವಲ್ಪ ಹಾಕಿದ್ರೂ ಪರವಾಗಿಲ್ಲ. ಯಾಕೆಂದರೆ ಈಗ ನಾವು ಹಾಕಿದ್ದೆಲ್ಲ ಕೆಳಗಡೆ ಹರಿದೋಯ್ತು ಅಂದರೆ ಅದು ಗಿಡಗಳಿಗೆ ಯಾವ ಎನರ್ಜಿನೂ ಸಿಗೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.